ಶುಭಾಶಯಗಳು ಕೂಡ. ಈ ವರ್ಷ ಎಲ್ರಿಗೂ ಕೂಡ ಅವರವ್ರ ಕೆಲಸದಲ್ಲಿ ಯಶಸ್ಸನ್ನು ನೀಡಲಿ ಮತ್ತು ಎಲ್ಲ ರೈತಾಪಿ ವರ್ಗಕ್ಕೂ ಕೂಡ ಸಮೃದ್ಧಿಯಾಗಿ ಬೆಳೆ ಮಳೆ ಬೆಳೆ ಆಗಿ ಎಲ್ಲರೂ ಚೆನ್ನಾಗಿರೋ ರೀತಿಯಲ್ಲಿ ಒಂದು ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದ್ರ ಜೊತೆಯಲ್ಲಿ ಮತ್ತು ಸಾ ಎಲ್ಲ ಸಾರ್ವಜನಿಕರು ಕೂಡ ನೆಮ್ಮದಿಯ ಒಂದು ಬದುಕು ಜೀವನವನ್ನು ನಡೆಸುವಂಥ ನಿಟ್ಟಿನಲ್ಲಿ ಮತ್ತು ಎಲ್ಲ ಕಾರ್ಯಗಳು ಕೂಡ ಯಶಸ್ವಿಯಾಗೋ ರೀತಿಯಲ್ಲಿ ಕ್ಷೇತ್ರ ಮತ್ತು ನಾಡು ಸುಭಿಕ್ಷವಾಗೋ ರೀತಿಯಲ್ಲಿ ಆಗಲಿ ಅಂತಕ್ಕಂಥದ್ದನ್ನ ಈ ವರ್ಷ ಎಲ್ರಿಗೂ ಕೂಡ ಶ್ರೇಯಸ್ಸು ಆಯಸ್ಸು ಯಶಸ್ಸನ್ನು ನೀಡಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಎಲ್ಲ ಕ್ಷೇತ್ರಗಳಿಗೂ ಕೂಡ ಒಂದು ಪ್ರವಾಸ ಮಾಡಬೇಕು, ಅಲ್ಲಿಯ ಸಮಸ್ಯೆಗಳನ್ನ ಅರಿತು ಕೆಲಸ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಜನಸ್ಪಂದನ ಕಾರ್ಯಕ್ರಮನ ಕೂಡ ಹಾಕ್ಕೊಂಡಿದ್ದಾರೆ. ನಮ್ಮಲ್ಲಿ ಚಿಕ್ಕನಾಯಕನಹಳ್ಳಿ ಕಳೆದ ಸೋಮವಾರ ಐವತ್ತೊಂದನೇ ವಾರದ ಜನಸ್ಪಂದನ ಕಾರ್ಯಕ್ರಮ ನಾವೀಗಾಗಲೇ ಮಾಡಿದ್ದೇವೆ. ಖಂಡಿತ ಇವತ್ತು ನಾವು ಅದ್ರ ಮುಖಾಂತರ ನಾವು ಅದನ್ನು ನೋಡೋದಾದರೆ ಎಲ್ಲೂ ಕೂಡ ಪೆನ್ಷನ್ಸ್ ಬೇಕು ಅಂತ ಇನ್ನೂ ಅರ್ಜಿಗಳು ಬರ್ತಾ ಇಲ್ಲ. ಈಗ ಒಂದು ಮೂರ್ನಾಲ್ಕು ವಾರದಿಂದ ನಾವು ಗಮನಿಸ್ತಾ ಇದ್ದೀವಿ, ಯಾರೂ ಕೂಡ ಅರ್ಜಿ ಪೆನ್ಷನ್ ಬೇಕು ಅಂತ ಅರ್ಜಿ ಬರ್ತಾ ಇಲ್ಲ. ಇದನ್ನು ನೋಡಿದಾಗ ಖಂಡಿತ ಯಾರಿಗೆ ಪೆನ್ಷನ್ ಆಗಬೇಕು ಅವರೆಲ್ಲರಿಗೂ ಕೂಡ ಮುಕ್ತವಾಗಿ ಮಾಡಿರ್ತಕ್ಕಂಥದ್ದು ನಮ್ಮ ಇಲಾಖೆ, ಕಂದಾಯ ಇಲಾಖೆಗೆ ಮತ್ತು ಎಲ್ಲ ಇಲಾಖೆಗಳಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೇನೆ. ಒಂದೇನಾಗ್ತಾ ಇದ್ದಾವೆ, ವಿಧವಾ ವೇತನ ಇವೆಲ್ಲ ಬರ್ತಾ ಇದ್ದಾವೆ. ಆಕಸ್ಮಿಕವಾಗಿ ಆದಂಥ ಸಾವಿಂದ ಆಗಿರ್ತಕ್ಕಂಥ ಆ ವೇತನಗಳು ಏನು ಬರಬೇಕು ಅವರು ಆ ರೆಗ್ಯುಲರ್ ಪ್ರೋಸೆಸ್ಸಲ್ಲಿ ಅವ್ರು ಬರ್ತಾ ಇರ್ತಕ್ಕಂಥದ್ದು ಬಿಟ್ಟರೆ ಬೇರೆ ಇನ್ನು ವಯಸ್ಸಾದಂಥವ್ರು ಅವು ಎಲ್ಲ ಕೂಡ ಎಲ್ಲವನ್ನೂ ಕೂಡ ವಿಭಿನ್ನವಾಗಿ ಎಲ್ಲಿ ಇಡೀ ಇನ್ನು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನಮ್ಮ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದಲ್ಲಿ ಶ ಅವರೆಲ್ಲೂ ಕೂಡ ಜನಪ್ರತಿನಿಧಿ ಶಾಸಕರನ್ನು ಹುಡ್ಕೊಂಡು ಹೋಗ್ಬೇಕಾಗಿಲ್ಲ, ಅಧಿಕಾರಿಗಳನ್ನ ಹುಡ್ಕೊಂಡು ಹೋಗ್ಬೇಕಿಲ್ಲ. ಒಂದೇ ವೇದಿಕೆಯಲ್ಲಿ ಎಲ್ಲ ಇಲಾಖೆ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಸಿಗುವಂಥದ್ದು ಮುಕ್ತ ಅವಕಾಶ. ಇಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮತ್ತು ಏನು ಮಧ್ಯವರ್ತಿಗಳ ಹಾವಳಿ ಇಲ್ಲದ ರೀತಿಯಲ್ಲಿ ಮತ್ತು ಲಂಚದ ಆಮಿಷ ಇಲ್ಲದ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ನಾವೀಗಾಗಲೇ ಐವತ್ತೊಂದು ವಾರಗಳಿಂದ ಜನಸ್ಪಂದನ ಮಾಡಿದ್ದೀವಿ. ನಮ್ಮ ಲೋಕಸಭಾ ಸದಸ್ಯರು ಕೂಡ ಅವರು ವಿಭಿನ್ನವಾಗಿ, ಲೋಕಸಭಾ ಸದಸ್ಯರು ಯಾರು ಕೂಡ ಆ ಗ್ರಾಮಗಳಿಗೆ ಹೋಗೋಕ್ಕೆ ಸಾಧ್ಯ ಇಲ್ಲ, ಅಂಥದ್ರಲ್ಲಿ ಅವರು ಒಂದು ಕೇಂದ್ರ ಸಚಿವರು ಕೂಡ ಆಗಿದ್ದು ಇವಾಗ ಎಲ್ಲ ಹೋಬಳಿಗೂ ಮಟ್ಟಕ್ಕೂ ಕೂಡ ನಾನು ತಲುಪಬೇಕು ಅಂತಕ್ಕಂಥ ಒಂದು ನಿರ್ಧಾರಕ್ಕೆ ಮಾಡಿದ್ದಾರೆ. ಕಳೆದ ವಾರ ಎಲ್ಲ ಕೂಡ ಕಾರ್ಯಕ್ರಮಗಳು ಹಾಕ್ಕೊಂಡಿದ್ರು. ಏನು ನಮ್ಮ ಮಾಜಿ ಪ್ರಧಾನಿಗಳ ನಿಧನಗಳಿಂದ ಎಲ್ಲೂ ಕೂಡ ಹೋಗ್ಲಿಕ್ಕೆ ಆಗಲಿಲ್ಲ. ಒಂದನೇ ತಾರೀಕುವರೆಗೂ ಕೂಡ ಶೋಕಾಚರಣೆ ಇರೋದ್ರಿಂದ ಅವರೆಲ್ಲೂ ಕೂಡ ಹೋಗ್ಲಿಕ್ಕಾಗಲಿಲ್ಲ. ಪ್ರಥಮವಾಗಿ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದಲ್ಲಿ ಅಂತದ್ದು ಅದರಲ್ಲಿ ನಾವು ಫಸ್ಟ್ ಹುಳಿಯಾರ್ಗೆ ಹೋಗೋದಕ್ಕೆ ಮುಂಚೆ ಇವತ್ತು ನಮ್ಮ ನಮ್ಮಲ್ಲಿರ್ತಕ್ಕಂಥ ಒಂದು ಬೋರಿನ ಕೋಣೆ ಜಲಾಶಯದಲ್ಲಿ ಅಲ್ಲಿ ಕಳೆದ ಕೆಲವು ದಿನಗಳಿಂದ ನಾಲ್ಕೈದು ಲಕ್ಷ ಮೀನು ಮರಿಗಳನ್ನ ನಾವು ಈಗಾಗಲೇ ಬಿಟ್ಟಿದ್ವಿ. ಈ ನಾಳೆನೂ ಕೂಡ ಬೆಳಗ್ಗೆ ಒಂಬತ್ತು ಮುಕ್ಕಾಲಿಗೆ ನಾಲ್ಕು ಲಕ್ಷ ಮೀನಿನ ಮರಿಗಳನ್ನ ಬ ಬಿಡ್ತಕ್ಕಂಥ ಕೆಲಸ ಅವರ ಸಮ್ಮುಖದಲ್ಲಿ ಆಗ್ತದೆ. ಅದಾದಮೇಲೆ ಕಸ್ಬೆಹಟ್ಟಿ ಅಂತ ಒಂದು ಕುಗ್ರಾಮ, ಆ ಗ್ರಾಮಕ್ಕೆ ಸಂಪರ್ಕ ರಸ್ತೆ ಇಲ್ಲದೆ ಹಲವಾರು ಸಲ ಅವರು ಬೇಡಿಕೆ ನೆಟ್ಟಿದ್ದುಂಟು. ಅದನ್ನು ಇವಾಗ ನಾಳೆ ಎರಡು ಕೋಟಿಗೆ ಅದು ಮಂಜೂರು ಕೂಡ ಆಗಿದೆ. ಅದನ್ನು ನಾಳೆಯಿಂದ ಪ್ರಾರಂಭೋತ್ಸವವನ್ನು ಕೂಡ ಅವ್ರ ಮುಖಾಂತರ ಮಾಡಿಸೋದಕ್ಕೆ ನಾವು ಇದನ್ನು ಮಾಡ್ತಾ ಇದ್ದೀವಿ. ನಂತರ ಹುಳಿಯಾರ್ನಲ್ಲಿ ಹತ್ತುವರೆಗೆ ಜನಸ್ಪಂದನ ಕಾರ್ಯಕ್ರಮ. ಅಲ್ಲಿ ಯಾರೇ ಬರಲಿ ಮುಕ್ತವಾಗಿ ಅವ್ರಿಗೆ ಏನು ಸಮಸ್ಯೆ ಇರ್ತದೆ ಆಲಿಸಿ ಅದಕ್ಕೆ ಎಲ್ಲ ಇಲಾಖೆಯವರು ಕೂಡ ಇರ್ತಾರೆ, ಪರಿಹಾರ ಕಂಡುಹಿಡ್ಕೊಳ್ಳುವಂಥ ಕೆಲಸ ನಮ್ಮ ಕೇಂದ್ರ ಸಚಿವರು ಏನು ಕ್ವಾರ್ಟರ್ಸು ಉದ್ಘಾಟನೆ ಆಗಬೇಕಿದೆ. ಅದು ತುಂಬ ದಿವಸದಿಂದ ಹೆಲ್ತ್ ಕ್ವಾರ್ಟರ್ಸ್ ಒಂದು ಕಟ್ಟಡ ಆಗಿದೆ, ಅದನ್ನು ಕೂಡ ಉದ್ಘಾಟನೆ ಮಾಡಿ ಮತ್ತೆ ಎರಡೂವರೆಯಿಂದ ಮೂರು ಗಂಟೆಯಲ್ಲಿ ಕಂದಿಕೆರೆಯಲ್ಲೂ ಕೂಡ ಜನಸ್ಪಂದನ ಮಾಡಿ ಎರಡು ಹೋಬಳಿನಲ್ಲೂ ಕೂಡ ಮಾಡ್ತಕ್ಕಂಥದ್ದು. ಮುಂದೆ ಕೆಲವು ದಿನಗಳಲ್ಲಿ ಮತ್ತೆರಡು ಹೋಬಳಿ ಹಾಕ್ಕೊಳ್ಳೋದು. ಈ ಥರ ರೊಟೇಷನ್ ಸಿಸ್ಟಮಲ್ಲಿ ಎಲ್ಲ ಹೋಬಳಿ ಮಟ್ಟಕ್ಕೂ ಕೂಡ ಹೋಗಿ ಅಲ್ಲಿ ಜನಗಳ ಸಮಸ್ಯೆನ ಆಲಿಸಿ ಅಲ್ಲಿ ಪ ಪರಿಹಾರವನ್ನು ಕಂಡುಹಿಡ್ಕೊಳ್ಳೋ ನಿಟ್ಟಿನಲ್ಲಿ ಇವತ್ತು ನಮ್ಮ ಕೇಂದ್ರ ಸಚಿವರು, ನಮ್ಮ ಲೋಕಸಭಾ ಸದಸ್ಯರಾದಂಥ ಸನ್ಮಾನ್ಯ ವಿ ಸೋಮಣ್ಣ ಸಾಹೇಬರು ಆಗಮಿಸ್ತಾ ಇದ್ದಾರೆ. ಎಲ್ಲ ಸಾರ್ವಜನಿಕರು ಹುಳಿಯಾರು ಮತ್ತು ಹುಳಿಯಾರು ಭಾಗದವರು ಮತ್ತು ಕಂದಿಕೆರೆ ಭಾಗದವರು ದಯಮಾಡಿ ನಿಮ್ಮ ಸಮಸ್ಯೆಗಳೇನಿದ್ರು ಕೂಡ ಅಲ್ಲಿ ಆಗಮಿಸಿ ಅದನ್ನು ಅಲ್ಲಿ ಪರಿಹಾರ ಕಂಡುಹಿಡ್ಕೊಳ್ಳೋದಕ್ಕೆ ತಾವು ಮುಕ್ತವಾದ ಒಂದು ವೇದಿಕೆ ಅದಾಗಿದೆ, ದಯಮಾಡಿ ಬಳಸ್ಕೊಳ್ಳಿ ಅಂತಕ್ಕಂಥದ್ದನ್ನ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ. ಸ್ವಾಮಿ ಶರಣಮಯ್ಯಪ್ಪ.